ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ಶಶಿಧರ್ ಭಟ್. ಎಲ್ಲವೂ ಮುಗೀತು ಅಂದ್ಕೊಂಡಾಗ ಮತ್ತೆ ಪ್ರಾರಂಭ ಆಯಿತು. ಅದು ಕಾಂಗ್ರೆಸ್ ರಾಜಕಾರಣ, ಅಧಿಕಾರ ಹಂಚಿಕೆಯ ಬಿಕ್ಕಟ್ಟು. ಯಾವುದು ನಿಜ, ಯಾವುದು ಸುಳ್ಳು? ಎರಡೂವರೆ ವರ್ಷ ಸಿದ್ದರಾಮಯ್ಯ, ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಅನ್ನೋದು ಸರಿನಾ? ಇದು ಒಂದು ವಿಚಾರ. ಆದರೆ ಯಾವಾಗ ಸಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರು ಕೂಡ ಒಂದು ಬ್ರೇಕ್ಫಾಸ್ಟ್ ಸ್ಟ್ರಾಟಜಿಯನ್ನು ಮಾಡಿದ್ರು, ಆಗ ಪರಿಸ್ಥಿತಿ ಸುಧಾರಿಸ್ತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಕಾಂಗ್ರೆಸ್ ಹೈಕಮಾಂಡ್ ನೀಡಿದ ಸೂಚನೆ ಅದು. ಇಬ್ಬರು ಅವ್ರ ಮನೆಗೆ ಇವರು ಹೋಗಿ, ಇವ್ರ ಮನೆಗೆ ಅವ್ರು ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಅಂತ. ಸರಿ ಅಂದರು ಡಿ ಕೆ ಶಿವಕುಮಾರ್. ಮೊದಲು ಸಿದ್ದರಾಮಯ್ಯನವ್ರ ಮನೆಗೆ ಬಂದರು, ಕೋಳಿ ಸಾರು ಎಲ್ಲ ಆಯಿತು, ಖಾರಬಾತು ಆಯಿತು, ಎಲ್ಲ ಆಯಿತು ಅಲ್ಲಿ ಇಲ್ಲಿ. ಸೊ ಅದಾದ ಮೇಲೆ ಎಲ್ಲವೂ ಒಂದು ಹಂತಕ್ಕೆ ಬಂತು ಅಂತ ಅಂದ್ಕೊಂಡಿದ್ರು. ಅಧಿಕಾರ ಹಂಚಿಕೆ ಸಾಧ್ಯ ಆದರೆ ಮಾಡೋದಿದ್ದರೆ ಅದು ಹೈಕಮಾಂಡ್ ಯು ಸಿ ತೀರ್ಮಾನ ತೆಗೆದುಕೊಳ್ಬೇಕಾದ ವಿಚಾರ. ಆದರೆ ಎಲ್ಲ ಮುಗೀತು ಅನ್ನುವಾಗ ಮತ್ತೆ ಪ್ರಾರಂಭ ಆಯಿತು. ಅದು ನಿನ್ನೆ ನಡೆದ ಘಟನೆ. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಅಲ್ಲಿ ವರದಿಗಾರರೊಬ್ಬರು ಹೋಗಿ Yathindra Siddaramaiah ಅವ್ರ ಮುಂದೆ ಒಂದು ಗೂಟ ಹಿಡಿದ್ರು. ಅದೇ ಪ್ರಶ್ನೆ, ಹಳೆಯ ಪ್ರಶ್ನೆ. ಹೊಸ ಉತ್ತರ ಏನಾದ್ರು ಬರುತ್ತಾ? ಇಲ್ಲ. ಹಾಗೆ ನೋಡಿದರೆ ಉತ್ತರ ಕೂಡ ಹಳೆಯ ಉತ್ತರನೇ, ಹೊಸ ಉತ್ತರ ಅಲ್ಲ. ಅಧಿಕಾರ ಹಂಚಿಕೆ ಆಗತ್ತಾ, ಏನಾಗತ್ತೆ ಪ್ರಶ್ನೆ. ಅವರು ಹೇಳಿದ್ದು ಇಲ್ಲ, ಈ ಬಗ್ಗೆ ಹೈಕಮಾಂಡ್ ತೀರ್ಮಾನ ತಗೊಂಡಿದೆ, ಸೊ ಸದ್ಯಕ್ಕಂತೂ ಬದಲಾವಣೆ ಇಲ್ಲ, ಸಿದ್ದರಾಮಯ್ಯ ಐದು ವರ್ಷ ಕಂಟಿನ್ಯೂ ಆಗ್ತಾರೆ ಅಂತ. ಇದು ವಿವಾದವನ್ನು ಸೃಷ್ಟಿಸ್ಬಿಡ್ತು. ಹಾಗೆ ನೋಡಿದರೆ ಈ ವಿವಾದ, ಈ ಹೇಳಿಕೆಗೆ ಕಾರಣ ಆದವರು ಯಾರು? ಸೊ ಒಂದು ಮಾಧ್ಯಮದವರು ಕೇಳಿದಾಗ Yathindra Siddaramaiah ಬೇರೆ ರೀತಿ ಹೇಳೋದಕ್ಕೆ ಸಾಧ್ಯ ಇತ್ತ? No, not at all. ಹಾಗಿದ್ದರೆ ಸಿದ್ದರಾಮಯ್ಯನವರು ಇಲ್ಲ ಅವ್ರು ಹೋಗ್ತಾರೆ ಅಂತ ಹೇಳೋಕ್ಕಾಗ್ತಿತ್ತ? ಅವರು ಎಮ್ ಎಲ್ ಸಿ ಬೇರೆ, ಕಾಂಗ್ರೆಸ್ ಪಕ್ಷದವರು, ಸಿದ್ದರಾಮಯ್ಯನವ್ರ ಮಗ, ಅವರ ಆಸೆ ಅದು ವಿಶ್, ನನ್ನ ಅಪ್ಪ ಐದು ವರ್ಷ ಮುಗಿಸ್ಲಿ ಅಂತ. ಆ ಆಸೆ ಅವರ ಬಾಯಿಂದ ಬಂದಿರ್ಬೋದು. ಅವರು ಇಂತಹ ಹೇಳಿಕೆಯನ್ನು ನೀಡುವಾಗ ಹೆಚ್ಚು ಜವಾಬ್ದಾರಿಯುತವಾದ ಹೇಳಿಕೆಯನ್ನು ನೀಡಬೇಕಾಗಿತ್ತು ಅನ್ನೋದು ಒಂದು ನನಗೆ ಗೊತ್ತಿಲ್ಲ ಅಂತ ಹೇಳ್ಬೋದು. ಇದು ಒಂದು ರೀತಿ ಮೀಡಿಯಾ ಟ್ರ್ಯಾಪ್ ಅಂತೀನಿ ನಾನು. ಮಾಧ್ಯಮದ ಕೈಲಿ ಸಿಕ್ಕಾಕೊಂಡಿದ್ದು ಫಸ್ಟ್ ಟೈಮು ಅಲ್ವೂ ಅಲ್ಲ. Yathindra Siddaramaiah ಇನ್ನೂ ಮ್ಯಾಚ್ಯೂರ್ಡ್ ಆಗಿ ಬಿಹೇವ್ ಮಾಡಬೇಕು ಅಂತ. ಈ ಮಾಧ್ಯಮದ ಕೈಲಿ ಕೈ ಸಿಕ್ಕಾಕೊಂಡ್ರೆ ಏನಾಗುತ್ತೆ ಅಂತ. ಸೊ ಈ ಪ್ರಶ್ನೆ ಕೇಳೋದ್ರಲ್ಲಿ ಕೆಲವು ಈ ಸಜೆಸ್ಟಿವ್ ಕ್ವೆಶನ್ಸ್ ಅಂತಿರುತ್ತೆ. ಆ ಸಜೆಸ್ಟಿವ್ ಕ್ವೆಶನ್ಸ್ಗಳು ಅದಕ್ಕೊಂದು ಎಜೆಂಡಾ ಇಟ್ಕೊಂಡು ಕೇಳುವಂಥ ಪ್ರಶ್ನೆಗಳದು.
ಅದರ ಜೊತೆಗೆ ಒಬ್ಬ ನಾಯಕನಾದವನು, ಅವನು ಎಮ್ ಎಲ್ ಎ ಇರಲಿ, ಎಮ್ ಎಲ್ ಸಿ ಇರಲಿ, ಮಂತ್ರಿ ಇರಲಿ, ಅಪೋಸಿಷನ್ ಲೀಡರ್ ಇರಲಿ, ಅವರಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದು ಹೇಳುವುದು ಒಂದು, ಅದಕ್ಕೆ ಅಥೆಂಟಿಸಿಟಿ ಬೇರೆ, ಅವ್ರ ನಿಲುವು. ಯಾರೋ ಹೋಗ್ಬೇಕಾದ್ರೆ ಕೇಳಿದಾಗ ಸಡನ್ನಾಗಿ ರಿಯಾಕ್ಟ್ ಮಾಡೋದಿರುತ್ತಲ್ಲ, ಅದು ಬೇರೆ. ಅಂದರೆ ಒಂದು ಪತ್ರಿಕಾಗೋಷ್ಠಿ ಕರೆದು ಒಬ್ಬ ನಾಯಕ ಹೇಳಿದ್ದು ತೆಗೆದುಕೊಂಡಷ್ಟು ಗಂಭೀರವಾಗಿ ಈ ಆ ಸಮಯದ ರಿಯಾಕ್ಷನನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಕೊಡೋದು. ಆದರೆ ಇವತ್ತು ಅದು ಹೊರಟು ಹೋಗ್ಬಿಟ್ಟಿದೆ. ಇದು ಸಜೆಸ್ಟಿವ್ you see that ಮಾಧ್ಯಮದ ಕಾಲ. ನೀವು ಕಳ್ಳ ಅಲ್ವಾ ಅಂತ ಕೇಳ್ಬಿಡೋದು, ಕಳ್ಳ ಹೌದಾ ಅಲ್ವಾ ಗೊತ್ತಿಲ್ಲ, ಸಜೆಸ್ಟಿವ್. ನೀವು ಎಂಥ ಕಳ್ಳ ಗೊತ್ತಾ ಅನ್ನೋದು, ಹೌದು ಸಾರ್ ಅಂತ ಮುಗಿದೋಯ್ತು ಕತೆ. ಸೊ ಅದೇ ರೀತಿ ಆದದ್ದು ಇದು ಆದ ಮೇಲೆ ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆಗಳು ಬರೋಕ್ಕೆ ಪ್ರಾರಂಭ ಆದವು. ಡಿ ಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದ್ರು, ಸಿದ್ದರಾಮಯ್ಯ ಪ್ರತಿಕ್ರಿಯೆ ಹೇಳಿದ್ರು. ಸಿದ್ದರಾಮಯ್ಯ ಭಾಳ ಸ್ಪಷ್ಟವಾಗಿ ಒಂದೇ ವಾಕ್ಯದಲ್ಲಿ ಹೇಳಿದ್ರು, ಹೈಕಮಾಂಡ್ ತೀರ್ಮಾನ ಅಂತಿಮ, ಮುಗಿದೋಯ್ತು. ಡಿ ಕೆ ಶಿವಕುಮಾರ್ ಅಂದರು, ಇಲ್ಲ ನಾನು ಕರೆದು ಯತೀಂದ್ರ ಕೇಳ್ತೀನಿ ಅಂತ ಅಂದರು. ಆದರೆ ಇಡೀ ಈ ಒಂದು ವಿವಾದವನ್ನು ಸೃಷ್ಟಿಸುವಂತೆ ಮಾಡಿದವ್ರು ಯಾರು, ಯಾವ ಉದ್ದೇಶದಿಂದ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದು ಯೋಚನೆ ಮಾಡಿದರೆ ಅರ್ಥ ಆಗುತ್ತೆ. ಇದಾದ ಮೇಲೆ ಬೇರೆ ಬೇರೆಯವರು, ಅವರು ಯಾರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರಲ್ಲ, ಅದು ಇನ್ನೊಂದು ಪ್ರಮಾದ ಆಗೋಯ್ತು ಇವತ್ತು. ಅದೇನು ಅಂದರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಅವರು ಅವರು ಈ ಸಿ ಎಲ್ಲ ಡಿ ಕೆ ಶಿವಕುಮಾರ್ ಅವರನ್ನು ಸ್ವಾಗತಿಸೋದಕ್ಕೆ ಸಂಬಂಧಪಟ್ಟಾಗೆ ಬೆಳಗಾವಿಯಲ್ಲಿ ಅಧಿಶ್ ಅಧಿವೇಶನ ನಡೀತಾ ಇದೆ ಅಲ್ವಾ, ಹೋಗಬೇಕಾದ್ರೆ ಅವ್ರು ಟ್ವೀಟ್ ಮಾಡಬೇಕಾದ್ರೆ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅಂತ ಹಾಕ್ಬಿಟ್ಟಿದ್ದಾರೆ. ಆಯ್ತು, ಮತ್ತೆ ಹತ್ಕಡ್ತು ಮಾಧ್ಯಮದವ್ರು ಅಲ್ಲಿ ಗೂಟ ಹಿಡಿದ್ರು, ಇಲ್ಲಿ ಗೂಟ ಹಿಡಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಹತ್ರ ಗೂಟ ಹಿಡಿದ್ರು. ನಂತರ ಅಷ್ಟೊತ್ತಿಗೆ ಆ ಪ್ರಮಾದ ಅವ್ರಿಗೆ ಚನ್ನರಾಜ್ ಹಟ್ಟಿಹೊಳಿ ಅವ್ರಿಗೆ ಅರ್ಥ ಆಯಿತು ಕಾಣುತ್ತೆ, ಅವರು ಅದನ್ನು ಡಿಲೀಟ್ ಮಾಡಿ ಚೇಂಜ್ ಮಾಡೋ ಮಾಡಿದ್ರು, ನಡೀತು. ಸೊ ಅದರಿಂದ ಈಗ ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಚಕ್ರವ್ಯೂಹದಲ್ಲಿ ಸಿಲುಕಿದ್ದಾರೆ ಅಂತ. ಅದು ಮಾಧ್ಯಮದ ಚಕ್ರವ್ಯೂಹ ಅಂತ ನಾನು ಕರಿತೀನಿ ನಾನು. ಈ ಚಕ್ರವ್ಯೂಹದಲ್ಲಿ ಅವರು ಸಿಲುಕಿರುವ ಮೂಲಕ ಮುಗಿದ ಒಂದು ಅಧ್ಯಾಯ ಮತ್ತೆ ಪ್ರಾರಂಭ ಆಗಿದೆ. ಅದು ಅಧಿಕಾರ ಹಂಚಿಕೆ ಪ್ರಶ್ನೆ. ಅದಕ್ಕೆ ತಾತ್ಕಾಲಿಕವಾಗಿ ತಡೆ ಬಿದ್ದಿತ್ತು. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ಹಲವಾರು ಗಂಭೀರ ವಿಚಾರಗಳ ಬಗ್ಗೆ ಚರ್ಚೆ ನಡಿಬೇಕಲ್ಲಿ. ರೈತರು ಒಂದು ಕಡೆ ಪ್ರತಿಭಟನೆ ಮಾಡ್ತಿದ್ದಾರೆ, ರೈತರ ಹೋರಾಟ ನಡೀತಾ ಇದೆ, ಬಿ ಜೆ ಪಿ ಕೂಡ ರೈತರ ಹೋರಾಟದಲ್ಲಿ ಪಾಲ್ಗೊಂಡಿದೆ. ಇದು ಎಲ್ಲದ ಸಂದರ್ಭದಲ್ಲಿ ಇಂತಹ ಹೇಳಿಕೆಯ ಅಗತ್ಯ ಇತ್ತ? ಮಾಧ್ಯಮದವ್ರು ಕೇಳ್ತಾರೆ. ಮಾಧ್ಯಮ ಅದನ್ನು ನಾನು ಗೂಟದ ಪತ್ರಿಕೋದ್ಯಮ ಅಂತ ಕರಿತೇನೆ. ಆ ಗೂಟ ಹೋಗಿ ಹಿಡ್ಕೊಳ್ಳೋದಷ್ಟೇ, ಯಾವನ್ ಹ್ಯಾಂಗೆ ಬೇಕಾದ್ರೂ ರಿಯಾಕ್ಟ್ ಮಾಡಲಿ, ಅದಕ್ಕೆ ಹಿಂದಿಲ್ಲ ಮುಂದಿಲ್ಲ, ಒಂದು ವಿವಾದವನ್ನು ಸೃಷ್ಟಿಸಿ ತಮ್ಮ ಟಿ ಆರ್ ಪಿಯನ್ನು ಜಾಸ್ತಿ ಮಾಡ್ಕೊಳ್ಳೋದು. ಸೊ ಅದರಿಂದ ಇದು ಅಗತ್ಯ ಇರಲ್ಲ. ರಾಜಕಾರಣಿಗೆ ರಾಜಕಾರಣಿಗೆ ಕನಿಷ್ಠ ಜವಾಬ್ದಾರಿ ಅನ್ನೋದು ಬೇಕು.
ನಾನು ಹೇಳಿಕೆ ನೀಡಿದರೆ ಏನಾಗುತ್ತೆ? Yathindra ಅವರಿಗೆ ಅದು ಈ ಸಂದರ್ಭದಲ್ಲಿ ಹಿಂದೂ ಹಾಗೆ ಆಗಿತ್ತು. ಒಂದು ಸಲ ಹೇಳಿಕೆ ನೀಡಿದ ಮೇಲೆ ಅವ್ರಿಗೆ ಮತ್ತೆ ಸತ್ಯ ಏನು ಅಂತ ಅರ್ಥ ಆಗಿತ್ತು. ಈ ಸಲ ಆದ ಇವತ್ತು ಮತ್ತೆ ಹೋಗಿ ಗೂಟ ಹಿಡಿದ್ರು ನಮ್ಮವರು. ಹೋಗಿ ಗೂಟ ಹಿಡಿದ್ಬಿಟ್ಟು ಇದು ನೀವು ಹೇಳಿದ್ದು ಸರಿಯಲ್ಲ ಅಂತ ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು ಅಂತ ಹೇಳಿದ್ರು. Yathindra ಇನ್ನೇನು ಮಾಡೋಕ್ಕೆ ಸಾಧ್ಯ, ನಾನೇನು ಪ್ರತಿಕ್ರಿಯೆ ನೀಡಲ್ಲ ಅಂತ ಒತ್ತಾಯ ಮಾಡಿದ್ರು. ಇಲ್ಲ ಸರ್, ನಿಮ್ಮ ನೀವು ಮ್ಯಾಚ್ಯೂರ್ಡ್ ಅಲ್ಲ ಅಂದರು, ಇನ್ನೊಂದಂದರು, ಮತ್ತೊಂದಂದರು, ಏನಂತೀರಿ? ಯಾವುದಕ್ಕೂ Yathindra ಉತ್ತರ ಕೊಟ್ಟಿಲ್ಲ. ಸೊ ಅವರು ಮೊದಲೇ ಈ ಜಾಗರೂಕತೆ ಅನ್ನೋದು ಇರಬೇಕಾಗಿತ್ತು. ಅದರಲ್ಲೂ ಎಸ್ಪೆಷಲಿ ತಂದೆಯಾದವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮಗ ರಾಜಕಾರಣಿ ಆಗಲಿ ಆಗಿರದೇ ಇರಲಿ, ಅವ್ರಿಗೊಂದು ಗಾಂಭೀರ್ಯ ಬೇಕು. ಎಲ್ಲದಕ್ಕೂ ಕೂಡ ಪ್ರತಿಕ್ರಿಯೆ ನೀಡೋದಿದೆಯಲ್ಲ, ಅದು ಅಪಾಯಕಾರಿಯಾದ್ದು. ಸೊ ಇವರ ಒಂದು ಹೇಳಿಕೆ ಒಂದು ವಿವಾದವನ್ನು ಸೃಷ್ಟಿಸ್ತೋ ಅದು ಮತ್ತೆ ಹೈಕಮಾಂಡಿಗೆ ಹೋಗುತ್ತೆ, ಮತ್ತಲ್ಲಿಂದ ಪ್ರತಿಕ್ರಿಯೆ ಬರುತ್ತೆ. ಅವ್ರು ಹೇಳಿದ್ದು ಸತ್ಯ ಇರ್ಬೋದು, I don't deny that. So the ದೆಹಲಿಯಲ್ಲಿ ಚರ್ಚೆಯಾಗಿದೆ, ಸದ್ಯಕ್ಕೆ ಬದಲಾವಣೆ ಬೇಡ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಅಂತ ಆಸೆ ಇತ್ತು, ಆದರೆ ಏನು ಮಾಡೋಣ, ಹೈಕಮಾಂಡ್ ಸದ್ಯಕ್ಕೆ ಬದಲಾವಣೆ ಇಲ್ಲ ಅಂತ ಹೇಳಿದೆ. ಭಾಳ ಸರಳವಾದ ಉತ್ತರ ಅದು. ಆದರೆ ಇಂತಹ ಉತ್ತರದ ಅಗತ್ಯನೇ ಇರಲಿಲ್ಲ. ನೋ ಕಮೆಂಟ್ಸ್ ಅಂತ ಬಂದು ಬರುವಾಗಿತ್ತು. ಸೊ ನೋ ಕಮೆಂಟ್ಸ್ ಅಂತ ಬಂದರೆ ಬದು ಸಮಸ್ಯೆ ಬಗೆ ಬಗೆಹರಿತಾ ಇತ್ತು. ಅದು ಆಗಿಲ್ಲ ಅಂತ. ಅದು because political maturity. ತಂದೆ ರಾಜಕಾರಣಿ ಆದ ತಕ್ಷಣ ಮಗ ಕೂಡ ರಾಜಕಾರಣಿ ಆಗಬೇಕು ಅಂತಿಲ್ಲ, ಅದೇ ರೀತಿ ಶ್ರೂಡ್ ಪೊಲಿಟಿಷಿಯನ್ ಆಗಬೇಕು ಅಂತಲೂ ಇಲ್ಲ ಅಲ್ವಾ, ಆಗಬಾರ್ದು ಅಂತಲೂ ಇಲ್ಲ. ಅದು ಅನುಭವ ಕಲಿಸ್ಕೊಡುವಂಥದ್ದು. ಮತ್ತು ಮಾಧ್ಯಮದ ಮುಂದೆ ಹೇಳಿಕೆ ನೀಡುವಾಗ ಹೆಚ್ಚಿನ ಜವಾಬ್ದಾರಿ ಬೇಕಾಗುತ್ತೆ. ನಾನು ಕೊಡುವ ಉತ್ತರದ ಪರಿಣಾಮ ಏನಾಗುತ್ತೆ ಅಂತ. ಒಬ್ಬ ರಾಜಕಾರಣಿ ಆದವನು ಪರಿಣಾಮದ ಬಗ್ಗೆ ಆಲೋಚನೆ ಮಾಡದೆ ಹೇಳಿಕೆಗಳನ್ನು ಕೊಟ್ಟರೆ ಅಪಾಯ. ಈಗ ಒಂದು ಚಕ್ರವ್ಯೂಹ ಸೃಷ್ಟಿಯಾಗಿದೆ, ಮಾಧ್ಯಮದ ಚಕ್ರವ್ಯೂಹ. ಈಗ ಮತ್ತೆ ಸಿದ್ದರಾಮಯ್ಯನ ರಿಯಾಕ್ಟ್ ಮಾಡಬೇಕು, ಡಿ ಕೆ ಶಿವಕುಮಾರ್ ರಿಯಾಕ್ಟ್ ಮಾಡಬೇಕು ಅಲ್ವಾ. ಮತ್ತಿನ್ನು ಹೈಕಮಾಂಡ್ ಮತ್ತೆ ಕರೆದ್ಬಿಟ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗೀತು, ಎಲ್ಲ ಊಟಕ್ಕೆ ಕರ್ಕೊಳ್ರೆ ಅನ್ಬೇಕು ಒಂದು ಹೇಳಿಕೆಯಿಂದ. ಮತ್ತೆ ಗಲಾಟೆಯಾಗಿ ಅವ್ರ ಮನೆಗೆ ಇವ್ರು ಊಟಕ್ಕೆ ಹೋಗ್ಬೇಕು, ಇವ್ರ ಮನೆಗೆ ಅವ್ರು ಊಟ. Ultimately high command will have to take dish. ಅಲ್ಲಿವರೆಗೆ ಒಂದು ಯು ಸಿ that ತಾಳ್ಮೆ ಬೇಕಲ್ವಾ. ಮತ್ತು ಈ ವಿವಾದ ಸೃಷ್ಟಿಸುವ ಮನಸ್ಥಿತಿ ಇದೆಯಲ್ಲ, ಅದು ಅಪಾಯಕಾರಿಯಾದ್ದು. ರಾಜಕಾರಣಿಗಳು ಅರ್ಥ ಆಗಬೇಕು, ಎಲ್ಲರಿಗೂ ಅರ್ಥ ಆಗಬೇಕು. ಲಡಸಿ ಇದನ್ನು ಯಾವ ಟರ್ನ್ ತಗೊಳ್ತಾ ನೋಡೋಣ. ಬೆಳಗಾವದಲ್ಲಿ ಅಧಿವೇಶನ ನಡೀತಾ ಇದೆ, ಇನ್ನೂ ಯಾರ್ಯಾರು ಪ್ರತಿಕ್ರಿಯೆ ನೀಡ್ತಾರೋ, ಏನು ವಿಶೇಷ ಇದ್ದರೂ ತಮಗೆ ತಲುಪಿಸ್ತೀನಿ. ಅಲ್ಲಿವರೆಗೆ ನಮಸ್ಕಾರ.